Samyukta Karnataka YouTube ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಜ್ಯೋತಿಷಿ ನರೋತ್ತಮ ಶರ್ಮಾ ಅವರಿಂದ ಆಗಸ್ಟ್ ತಿಂಗಳ ಹನ್ನೆರಡು ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿಯೋಣ.
ಮಕರ ರಾಶಿಯ ಉತ್ತರಾಷಾಢ, ಶ್ರವಣ ಹಾಗೂ ಧನಿಷ್ಠ ನಕ್ಷತ್ರ ಸಂಜಾತರಲ್ಲಿ ಉತ್ತರಾಷಾಢ ಹಾಗೂ ಶ್ರವಣ ನಕ್ಷತ್ರ ಸಂಜಾತರಿಗೆ ಆಗಸ್ಟ್ ತಿಂಗಳು ಅತ್ಯಧಿಕ ಶುಭ ಫಲಗಳನ್ನು ನೀಡಲಿದೆ. ಈ ಆಗಸ್ಟ್ ತಿಂಗಳಲ್ಲಿ ಪ್ರಥಮಾರ್ಧ ಅಂದರೆ ಆಗಸ್ಟ್ ಹದಿನಾರನೇ ತಾರೀಕಿನವರೆಗೂ ಹೇಳಿಕೊಳ್ಳುವಂತಹ ಒಂದು ಪ್ರಮುಖವಾದಂತಹ ಬೆಳವಣಿಗೆಗಳನ್ನು ಕಾಣದೇ ಇದ್ದರೂ ಸಹಿತ ಆಗಸ್ಟ್ ತಿಂಗಳ ದ್ವಿತೀಯಾರ್ಧದಲ್ಲಿ ನಿಮಗೆ ಪ್ರತಿಯೊಂದು ವಿಚಾರದಲ್ಲಿಯೂ ಧನಾತ್ಮಕವಾದಂತಹ ಅಭಿವೃದ್ಧಿ, ಪ್ರಗತಿ, ಹೊಸ ಹೊಸ ಅವಕಾಶಗಳು ನಿಮ್ಮ ಬೆಳವಣಿಗೆಗೆ ಪೂರಕವಾಗಿ ಎಲ್ಲ ವಿದ್ಯಮಾನಗಳು, ಘಟನೆಗಳು ಸಂಭವಿಸಲಿದೆ. ಇದಕ್ಕೆ ಮುಖ್ಯ ಕಾರಣವೇನೆಂದರೆ ಮೂರನೇ ಮನೆಯಾದಂತಹ ಪರಾಕ್ರಮ ಸ್ಥಾನದಲ್ಲಿ ಅಂದರೆ ಮೀನರಾಶಿಯಲ್ಲಿ ಶನಿ ಸಂಚರಿಸುತ್ತಿರುವುದರಿಂದ ನೀವು ಇಷ್ಟು ವರ್ಷಗಳ ಕಾಲ ಅಂದರೆ ಸುಮಾರು ಎಂಟೂವರೆ ವರ್ಷಗಳ ಕಾಲ ಏನೊಂದು ಕಷ್ಟ ಕಾಲವನ್ನು ಕಳೆದಿದ್ದೀರಿ, ಆ ಎಲ್ಲ ಕಷ್ಟಗಳನ್ನು ನಿಮ್ಮ ಸ್ಮೃತಿಯಿಂದ ಆಚೆಗೆ ತೆಗೆದು ಒಳಿತನ್ನು ಉಂಟು ಮಾಡುವುದು ಈ ಆಗಸ್ಟ್ ತಿಂಗಳು ದ್ವಿತೀಯಾರ್ಧದಿಂದ. ಹಾಗೆಯೇ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ನೀವು ಸದೃಢವಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಶತ್ರುಗಳ ಬಾಧೆಯಿಂದ ವಿಮುಕ್ತರಾಗುವ ಸಮಯವಿದು. ಕಾನೂನಾತ್ಮಕ ಹೋರಾಟಗಳಲ್ಲಿ ಎಲ್ಲವೂ ನೀವು ಅಂದುಕೊಂಡಂತೆಯೇ ನಡೆಯುವ ಸಾಧ್ಯತೆಗಳಿವೆ. ಶತ್ರುಗಳ ವಿರುದ್ಧ ನಿರ್ಣಾಯಕ ಜಯ, ಕೋರ್ಟಿನಲ್ಲಿ ನಿಮ್ಮ ಪರವಾದಂತಹ ತೀರ್ಪು ಬರುವ ಎಲ್ಲ ಸಾಧ್ಯತೆಗಳಿದೆ. ಹಾಗೆಯೇ ಶುಕ್ರ, ಗುರು, ಶನಿ ಮತ್ತು ಚಂದ್ರ ದಶ ಭುಕ್ತಿಕಾಲದಲ್ಲಿರುವಂತಹ ಜಾತಕರಿಗೆ ಸಂಬಂಧ ನಿಶ್ಚಯ ಹಾಗೂ ವಿವಾಹವಾಗುವ ಸುಯೋಗಗಳಿವೆ. ಸಂಬಂಧ ನಿಶ್ಚಯ ಹಾಗೂ ವಿವಾಹವಾಗುವ ಸುಯೋಗಗಳಿದೆ. ವೃತ್ತಿಯಲ್ಲಿ ಉನ್ನತಿ, ಉದ್ಯೋಗ ಪ್ರಾಪ್ತಿ ಹಾಗೂ ಷೇರು ವ್ಯವಹಾರಗಳಿಗೆ ಅನಿರೀಕ್ಷಿತ ಧನಾಗಮನ ಯೋಗವುಂಟು. ಮಕರ ರಾಶಿ ಸಂಜಾತರು ನಿಮ್ಮ ಪೀಡಾ ಪರಿಹಾರಾರ್ಥಕವಾಗಿ ನಿತ್ಯವೂ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಹಾಗೂ ಹನುಮಾನ್ ಆಪದುದ್ಧಾರ ಸ್ತೋತ್ರ ಪಠಿಸುವುದು ಸರ್ವ ಪೀಡಾ ಪರಿಹಾರಕ. ಒಳ್ಳೆಯದಾಗಲಿ. ನಮಸ್ತೆ.
ನಿಮ್ಮ Samyukta Karnataka YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ Samyukta Karnataka ಕರ್ಮವೀರ ಹಾಗೂ ಕಸ್ತೂರಿ ಕರ್ನಾಟಕದ ಹಾಗೂ ಕನ್ನಡದ ಅಸ್ಮಿತೆ. ನಮಸ್ತೆ.